Hi, hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಶುರು ಮಾಡೋಣ ಬನ್ನಿ. ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿಗೆ ಹೊರಟಿದ್ದೀವಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಇವಾಗ ಕ್ರಿಸ್ಮಸ್ ಹಾಲಿಡೇಸ್ ಇತ್ತಲ್ಲ, ಮಕ್ಳಿಗೂ ರಜೆ ಇತ್ತು, ಮತ್ತು ಇಯರ್ ಎಂಡ್ ಕೂಡ ಇತ್ತು, ನಮ್ಮ ಮನೆಯವ್ರಿಗೂ ರಜೆ ಇತ್ತು. ಸೊ ಹಾಗಾಗಿ ಎಲ್ಲಾದರೂ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಎಲ್ಲಿಗೆ ಹೋಗೋದು? ಇರೋದೇ 2 ದಿನ ರಜಾ, 2 ದಿನ ರಜದಲ್ಲಿ ಯಾವ ಪ್ಲೇಸ್ನ ನೋಡ್ಕೊಂಡು ಬರೋದು ಅಂತ ಯೋಚನೆ ಮಾಡಿದಾಗ ನಮಗೆ ಇಲ್ಲೇ ಹತ್ರ ಸುತ್ತಮುತ್ತ ಮೈಸೂರು ಇದನ್ನೆಲ್ಲ ಆಲ್ಮೋಸ್ಟ್ ನೋಡಿದ್ವಿ. ನೋಡದೇ ಇರೋ ಪ್ಲೇಸ್ಗಳನ್ನ ಹೋಗಿ ನೋಡ್ಕೊಂಡು ಬರೋಣ ಅಂತ ಡಿಸೈಡ್ ಮಾಡಿದ್ವಿ. ಸೊ ಹಾಗಾಗಿ ಅಮ್ಮ ಕೂಡ ಊರಿಂದ ಬಂದಿದ್ದರು, ಎಲ್ಲರೂ ಇದ್ದಾರೆ, ಎಲ್ಲರ ಜೊತೆನೂ ಒಟ್ಟಿಗೆ ಹೋಗಿ ಬರೋಣ ಅಂತ ಹೊರಟಿದ್ದೀವಿ. ಹೌದು, ನಾವು ಎಲ್ಲಿಗೆ ಹೊರಟಿದ್ದೀವಿ ಅಂದರೆ ಮಡಿಕೇರಿ ಹೊರಟಿದ್ದೀವಿ. ನನಗೆ ಮಡಿಕೇರಿ ನೋಡೋದು ಅಂದರೆ ತುಂಬ ಇಷ್ಟ, ತುಂಬ ವರ್ಷಗಳಿಂದ ಹೋಗಬೇಕು ಅಂತ ಆಸೆ ಇತ್ತು. ಲಾಸ್ಟ್ ಟೈಮ್ ಕೂಡ ಹೊರಟ್ವಿ. ಲಾಸ್ಟ್ ಟೈಮ್ ಪ್ಲ್ಯಾನ್ ಮಾಡಿದಾಗ ಸೊ ಅಲ್ಲಿ ಮಳೆ ಎಲ್ಲ ಬಂದುಬಿಟ್ಟು ಸ್ವಲ್ಪ ಗುಡ್ಡ ಎಲ್ಲ ಕುಸಿದ್ಬಿಟ್ಟು ಅಲ್ಲಿಗೆ ಹೋಗೋಕ್ಕೆ ಪ್ರಾಬ್ಲಮ್ ಆಯ್ತಲ್ವ. ಸೊ ಅಲ್ಲಿಗೆ ಡ್ರಾಪ್ ಮಾಡಿದ್ವಿ ಅದನ್ನು. ಅದಾದಮೇಲೆ ಮತ್ತೆ ಹೋಗೋಕ್ಕೆ ನಮಗೆ ಕಾಲನೇ ಕೂಡ ಬಂದಿರಲಿಲ್ಲ. ಸೊ ಇವಾಗ 2 ದಿನ ರಜೆ ಇರೋದ್ರಿಂದ ಅಲ್ಲಿಗೆ ಹೋಗಿ ಬರೋಣ, ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ಬರೋಣ, 2 ದಿನದಲ್ಲಿ ಆಲ್ಮೋಸ್ಟ್ ಕವರ್ ಮಾಡ್ಕೊಂಡು ಬರೋಣ, ನೋಡೋಣ ಹೋಗೋಣ ಅಂತ ಹೊರಟಿದ್ದೀವಿ. ಫಸ್ಟು ಮಡಿಕೇರಿಗೆ ಹೋಗೋಣ ಅಂತಲೇ ಹೊರಟ್ವಿ. ಅದಾದಮೇಲೆ ಹೋಗಬೇಕಾದ್ರೇ ತುಂಬ ಲಾಂಗ್ ಡ್ರೈವ್ ಆಗುತ್ತೆ, ತುಂಬ ಜರ್ನಿ ಆಗುತ್ತೆ. ನೋಡೋಣ, ಹೋಗ್ತಾ ಹೋಗ್ತಾ ಯಾವುದಾದ್ರೂ ಪ್ಲೇಸ್ಗಳು ಸಿಕ್ಕಿದ್ರೆ ಆ ಪ್ಲೇಸ್ಗಳನ್ನ ಕವರ್ ಮಾಡ್ಕೊಂಡು ಹೋದರೆ ನಮಗೂ ಹೋಗಿದ್ದ ಥರ ತುಂಬ ಲಾಂಗ್ ಡ್ರೈವು, ಬರೀ ಡ್ರೈವೇ ಹೋದ್ವಿ ಅನ್ನೋ ಥರ ಆಗಲ್ಲ, ಪ್ಲೇಸ್ ಕೂಡ ಕವರ್ ಮಾಡಿದ್ವಿ ಅನ್ನೋ ಥರ ಅನಿಸುತ್ತೆ ಅಂತ ಆ ಜಾಗ ನಾವು ಕೆಲವು ಜಾಗಗಳನ್ನ ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಯಾವ ಪ್ಲೇಸ್ಗಳನ್ನ ನೋಡಿಲ್ಲ ಅದನ್ನು ಅಲ್ಲಲ್ಲಿ ನಿಲ್ಲಿಸಿ ನೋಡ್ಕೊಂಡು ಹೋಗೋ ಪ್ರಯತ್ನನ ಮಾಡಿದ್ವಿ. ನಾವು ಫಸ್ಟು ಹೋಗಿದ್ದೆ ನಿಮಿಷಾಂಬ ದೇವಸ್ಥಾನಕ್ಕೆ ಶ್ರೀರಂಗಪಟ್ಟಣದಲ್ಲಿ. ಶ್ರೀರಂಗಪಟ್ಟಣದಲ್ಲಿ ನಾನು ಯಾವ ಪ್ಲೇಸಸ್ಗಳನ್ನು ನೋಡಲಿಲ್ಲ. ಸೊ ಹಾಗಾಗಿ ಶ್ರೀರಂಗಪಟ್ಟಣದಲ್ಲಿ ಫಸ್ಟು ನಿಮಿಷಾಂಬ ದೇವಸ್ಥಾನ ನೋಡ್ಕೊಂಡು ಹೋಗೋಣ, ದೇವ್ರ ದರ್ಶನ ಮಾಡಿಕೊಂಡು ನಮ್ಮ ಪ್ರವಾಸನ ಮುಂದುವರ್ಸೋಣ ಅಂತ ನಿಮಿಷಾಂಬ ದೇವಸ್ಥಾನಕ್ಕೆ ಹೋದ್ವಿ. ಇವಾಗ ಡಿಸೆಂಬರ್ ತಿಂಗಳಾಗಿರೋದ್ರಿಂದ ದೇವಸ್ಥಾನಗಳಂತೂ ಎಷ್ಟು ರಶ್ ಇರುತ್ತೆ. ದೇವಸ್ಥಾನ ಅಂತಲೇ ಅಲ್ಲ, ನೀವು ಯಾವುದೇ ಟೂರಿಸಮ್ ಪ್ಲೇಸ್ಗೆ ಹೋದ್ರೂ ಎಲ್ಲದನ್ನು ಎಷ್ಟು ರಶ್ ಇರುತ್ತೆ ಅಂದರೆ ಎಲ್ಲ ಕಡೆಯೂ ಬರೀ ಸ್ಕೂಲ್ ಮಕ್ಳುಗಳೇ ಇರ್ತಾರೆ, ಟ್ರಿಪ್ಪಿಗೆ ಕರ್ಕೊಂಡು ಬಂದಿರ್ತಾರೆ, ತುಂಬಾ ರಶ್ ಇರುತ್ತೆ. ಸಮಾಧಾನವಾಗಿ ದೇವ್ರ ದರ್ಶನ ಕೂಡ ಮಾಡೋಕ್ಕಾಗಲ್ಲ, ನೀಟಾಗಿ ಪ್ಲೇಸಸ್ಗಳನ್ನ ನೋಡೋಕ್ಕಾಗಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ನಮ್ಗೆ ಯಾವಾಗ ರಜೆ ಇರುತ್ತೋ ಆವಾಗಲೇ ಹೋಗಬೇಕಲ್ವ. ಆಮೇಲೆ ಟೂರಿಸಮ್ ಮಾಡೋಕ್ಕೆ ಇದು ಒಳ್ಳೆ ವೆದರ್ ಹೌದು, ಒಳ್ಳೆ ಟೈಮ್ ಹೌದು, ಎಲ್ಲ ಬಂದಿರ್ತಾರೆ. ನೋಡ್ತಾ ಇರ್ಬೋದು ನೀವು ಎಷ್ಟೊಂದು ರಶ್ ಇತ್ತು ದೇವಸ್ಥಾನದಲ್ಲಿ ಅಂದರೆ. ನಾವು ಆಲ್ಮೋಸ್ಟ್ ಬೆಳಗ್ಗೆನೇ ಹೊರಟಿದ್ವಿ. ಎಷ್ಟು ಗಂಟೆಗೆ? ಒಂದು 6 ಗಂಟೆಗೇ ಮನೆ ಬಿಟ್ಟಿದ್ವಿ ನಾವು. ನಾವು ಅಂದ್ಕೊಂಡ್ವಿ 2 ದಿನ ರಜೆ ಇದ್ದಿದ್ದರಿಂದ ಸ್ವಲ್ಪ ಬೇಗ ಹೋಗೋಣ, ಬೇಗ ಹೋದರೆ ಆಲ್ಮೋಸ್ಟ್ ಪ್ಲೇಸಸ್ಗಳನ್ನೆಲ್ಲ ಕವರ್ ಮಾಡ್ಬೋದು ಅಂತ. ಆದರೆ ಬೆಳಗ್ಗೆ ಏನೋ ಅದು ನಾವು ಎಲ್ಲಿಗಾದ್ರೂ ಹೊರಟ್ರೆ ಹಂಗಾಗತ್ತೋ ಇಲ್ಲ ಅದು ನಮ್ಮ ಬ್ಯಾಡ್ ಲಕ್ಕೋ ಏನೋ ಗೊತ್ತೇ ಆಗಿಲ್ಲ. ಒಂದು 3 ಗಂಟೆಗೆಲ್ಲ ಎದ್ಬಿಟ್ಟು ಒಂದು 5 ಗಂಟೆಗೆ ಮನೆ ಬಿಡೋಣ, ಟ್ರಾಫಿಕ್ ಕೂಡ ಕಮ್ಮಿ ಇರುತ್ತೆ. ಒಂದು 5 ಗಂಟೆಗೆ ಮನೆ ಬಿಟ್ಟರೆ ಆಲ್ಮೋಸ್ಟ್ ಒಂದು 7 ಗಂಟೆ ಅಷ್ಟೊತ್ತಿಗೆ ಮೈಸೂರೆಲ್ಲ ರೀಚ್ ಆಗಿಬಿಟ್ಟು ನೆಕ್ಸ್ಟ್ ನಾವು ಪ್ಲೇಸಸ್ಗಳನ್ನ ನೋಡೋಕ್ಕೆ ಈಸಿ ಆಗುತ್ತೆ ಅಂತ 3 ಗಂಟೆಗೆ ಅಲಾರಾಮ್ ಇಟ್ಬಿಟ್ಟು ಮಲ್ಕೊಂಡ್ರೆ ನಮ್ಮ ಬ್ಯಾಡ್ ಲಕ್ಕೋ ಏನೋ ಅವತ್ತಿನ ದಿನ ಅಲಾರಾಮೇ ಹೊಡಿಲಿಲ್ಲ, ಅಥವಾ ಹೊಡೆದ್ರು ನಮ್ಗೆ ಆ ನಿದ್ದೆ ಕೇಳಿಸ್ಲಿಲ್ವೋ ಏನೋ ಗೊತ್ತಾಗಿಲ್ಲ. 5 ಗಂಟೆಗೆ ಹೊರಟು ಮನೆ ಬಿಡಬೇಕು ಅಂತಿದ್ದವ್ರು ನಮಗೆ ಎಚ್ಚರ ಆಗಿದ್ದೆ 5 ಗಂಟೆ ಆಯಿತು. ಸೊ ಹಾಗಾಗಿ ನಾವು ರಾತ್ರಿನೇ ಎಲ್ಲ ಪ್ರಿಪ್ರೇಷನ್ ಮಾಡಿ ಇಟ್ಕೊಂಡಿದ್ದಿದ್ರಿಂದ ಒಂದು 6 ಗಂಟೆ ಅಷ್ಟೊತ್ತಿಗೆ ಹೊರಟ್ಬಿಟ್ವಿ. 6 ಗಂಟೆಗೆ ಮನೆ ಬಿಟ್ಟು ಫಸ್ಟ್ ನಾವು ಹೋಗಿದ್ದ ಪ್ಲೇಸು ನಿಮಿಷಾಂಬ ದೇವಸ್ಥಾನ. ನಿಮಿಷಾಂಬ ದೇವಸ್ಥಾನನ ನೋಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ನಾವು ಹೋಗಿದ್ದು ಸಂಗಮಕ್ಕೆ, ಕಾವೇರಿ ಸಂಗಮ ಅಂತ ಏನು ಹೇಳ್ತಾರೆ ಅಲ್ಲಿಗೆ ಹೋದ್ವಿ. ಅಲ್ಲಿ ಸ್ವಲ್ಪ ಹೊತ್ತು ನೋಡಿಕೊಂಡು ನಾವು ನೆಕ್ಸ್ಟ್ ಹೋಗಿದ್ದು ಶ್ರೀರಂಗಪಟ್ಟಣದಲ್ಲೇ ಇರುವಂತಹ ಟಿಪ್ಪು ಸಮಾಧಿನ ನೋಡ್ಕೊಂಡು ಬರೋಕೆ ಹೋದ್ವಿ. ಆ ಟಿಪ್ಪು ಸಮಾಧಿಲಿ ತುಂಬಾ ಚೆನ್ನಾಗಿತ್ತು ನೋಡಿಕೊಂಡು ಅಲ್ಲಿಂದ ನೆಕ್ಸ್ಟ್ ದರಿಯಾ ದೌಲತ್ಗೆ ಹೋದ್ವಿ. ಆ ದರಿಯಾ ದೌಲತ್ ಅಂತೂ ನಿಜವಾಗ್ಲೂ ಸೀರಿಯಸ್ಲಿ ತುಂಬಾ ಚೆನ್ನಾಗಿತ್ತು. ಬೇಸಿಗೆ ಅರಮನೆ ಅಂತ ಏನು ಕರೀತಾರಲ್ಲ ಅದು. ಹೊರಗಡೆನೆ ವೀಡಿಯೋ ಮಾಡಿಕೊಂಡು ಬಂದ್ವಿ. ಒಳಗಡೆನೂ ಆಲ್ಮೋಸ್ಟ್ ವೀಡಿಯೋನ ಮಾಡಿದ್ದೀನಿ, ಮಾಡಬೇಡಿ ಮಾಡಬೇಡಿ ಅಂತ ತುಂಬ ಹೇಳ್ತಾಯಿದ್ರು. ಅಷ್ಟು ದೂರದಿಂದ ಬಂದುಬಿಟ್ಟು ವೀಡಿಯೋ ಮಾಡ್ಕೊಳ್ಳಿಲ್ಲ ಅಂದರೆ ಚೆನ್ನಾಗಿರಲ್ಲ ಅಂತ ಹೇಳ್ಬಿಟ್ಟು ಅಲ್ಲಲ್ಲಿ ಹೋಗ್ಬಿಟ್ಟು ಯಾರೂ ಇಲ್ಲದೆ ಇದ್ದಾಗ ವೀಡಿಯೋಗಳನ್ನ ಮಾಡ್ಕೊಂಡಿದ್ದೀನಿ. ನಿಮ್ಮ ಜೊತೆ ವೀಡಿಯೋಗಳನ್ನ ಶೇರ್ ಮಾಡ್ತೀನಿ. ಟಿಪ್ಪು ಸಮಾಧಿಗಿಂತ ಟಿಪ್ಪು ಬೇಸಿಗೆ ಅರಮನೆ ತುಂಬ ಚೆನ್ನಾಗಿದೆ, ನೋಡೋ ಅಂಥ ಪ್ಲೇಸ್ ಅದು. ನಾವಲ್ಲಿ ಹೋದಾಗ ಕನ್ಸ್ಟ್ರಕ್ಷನ್ ನಡೀತಾ ಇತ್ತು, ಏನೇನೋ ಸ್ವಲ್ಪ ಆಲ್ಟ್ರೇಷನ್ಗಳನ್ನ ಮಾಡ್ತಾಯಿದ್ರು. ಹಳೇ ಕಾಲದ ಪೇಂಟಿಂಗ್ ಆಗಿರ್ಬೋದು, ಟಿಪ್ಪು ಯೂಸ್ ಮಾಡಿರುವಂತಹ ಬಟ್ಟೆಗಳಾಗಿರ್ಬೋದು, ಟಿಪ್ಪು ಯೂಸ್ ಮಾಡಿರುವಂತಹ ಕತ್ತಿಗಳು, ಯುದ್ಧ ಹೇಗೆ ನಡೀತು ನೀವು ನೋಡ್ತಾ ಇರ್ಬೋದು. ಎಷ್ಟು ವರ್ಷದ ಹಳೇ ಕಾಲದ ಪೇಂಟಿಂಗ್ ಅದು, ಎಷ್ಟು ಚೆನ್ನಾಗಿದೆ, ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ. ಬಟ್ ಏನಕ್ಕೆ ಅವರು ವಿಡಿಯೋನ ಮಾಡಬೇಡಿ ಅಂತ ಹೇಳ್ತಾರೆ ಅಂದರೆ, ಸುಮ್ಮನೆ ನಾವು ನಮ್ಮದು ಫ್ಲ್ಯಾಶ್ ಲೈಟ್ ಅದ್ರ ಮೇಲೆ ಬಿದ್ದಾಗ ಅದ್ರದ್ದು ಕಲರ್ ಎಲ್ಲ ಹಾಳಾಗತ್ತೆ ಅನ್ನೋ ರೀಸನ್ಗೆ ಅವರು ವಿಡಿಯೋನ ಮಾಡಬೇಡಿ ಅಂತ ಹೇಳ್ತಾರೆ. ನೀವು ನೋಡ್ತಾ ಇರ್ಬೋದು, ಆವಾಗಿನ ಕಾಲದಲ್ಲಿ ಟಿಪ್ಪು ಯೂಸ್ ಮಾಡಿದಂಥ ಸೋಫಾ, ಬೆಡ್ ಎಲ್ಲನೂ ಎಲ್ಲ ಇತ್ತು ಆ ಬೇಸಿಗೆ ಅರಮನೆಯಲ್ಲಿ. ತುಂಬಾ ಖುಷಿ ಆಯಿತು ನೋಡಿ. ಇವಾಗ ನೀವೇನು ನೋಡ್ತಾ ಇದ್ದೀರಾ, ಇದು ಶ್ರೀರಂಗಪಟ್ಟಣದ ಸ್ಕೆಚ್. ನಾವಿವಾಗ ಎಲ್ಲಿದ್ವಿ, ಬೇಸಿಗೆ ಅರಮನೆ ಎಲ್ಲಿದೆ ಎಲ್ಲನೂ ಇತ್ತು. ಇದು ಟಿಪ್ಪು ಸುಲ್ತಾನ್ ಕಾಲದಲ್ಲಿ ಯೂಸ್ ಮಾಡ್ತಿದ್ದಂತಹ ಬಂದೂಕುಗಳು, ಕತ್ತಿಗಳು, ಅವರು ಯೂಸ್ ಮಾಡ್ತಿದ್ದಂತಹ ರೇಷ್ಮೆ ಬಟ್ಟೆಗಳು ಎಲ್ಲವೂ ಆ ಅರಮನೆಯಲ್ಲಿತ್ತು. ಹೊರಗಡೆ ಎಷ್ಟೇ ಬಿಸಿಲಿದ್ರೂ ಒಳಗಡೆ ಹೋದ ತಕ್ಷಣ ಎಷ್ಟು ತಂಪಾಗಿತ್ತು ಅಂದರೆ, ಅದಕ್ಕೆ ಹೇಳೋದು, ಅದನ್ನು ಸುಮ್ಮನೆ ಹೇಳಲ್ಲ ಬೇಸಿಗೆ ಅರಮನೆ ಅಂತ. ತುಂಬಾ ಚೆನ್ನಾಗಿತ್ತು. ಜಾಸ್ತಿ ವೀಡಿಯೋ ಮಾಡ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲಿಲ್ಲ ಅಲ್ಲಿ.
ಅಲ್ಲಿ ಗೈಡೆನ್ಸ್ ಇದ್ರಲ್ಲ, ಅವರೆಲ್ಲ ಮಾಡಬೇಡಿ ಮಾಡಬೇಡಿ ಅಂತ ಹೇಳ್ತಾ ಇದ್ರು. ಸೊ ಹಾಗಾಗಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ಮಾಡಿಕೊಂಡು ಹೊರಗಡೆ ಬಂದು ಪಾರ್ಕಲ್ಲಿ ತುಂಬ ಟೈಮ್ ಸ್ಪೆಂಡ್ನ ಮಾಡ್ಬೋದು, ಹುಲ್ ಮೇಲೆಲ್ಲ ನಡಿಬೋದು, ಎಷ್ಟೊತ್ತು ಬೇಕಾದರೂ ಕೂರ್ಬೋದು. ತುಂಬ ಚೆನ್ನಾಗಿತ್ತು. ಅಲ್ಲೆಲ್ಲ ವೀಡಿಯೋ ಮಾಡ್ಕೊಂಡು ಬಂದಿದ್ದು. ನಾವು ಈ ಥರ ಫ್ಯಾಮಿಲಿ ಟ್ರಿಪ್ ಹೋಗಿದ್ದು ಇದೇ ಫಸ್ಟ್ ಟೈಮ್ ಅಂತ ಹೇಳ್ಬೋದು. ಮುಂಚೆ ಎಲ್ಲ ತುಂಬ ಸಲ ಹೋಗಿದ್ದೀವಿ, ಬಟ್ ಹೋದರೆ ಬರೀ ದೇವಸ್ಥಾನಕ್ಕೆ ಈ ಥರನೇ ಹೋಗ್ತಾ ಇದ್ವಿ. ಒಂದು ಪ್ಲೇಸಿಗೆ ಹೋಗಿದ್ದೀವಿ ಅಂತ ಅಂದರೆ ಅದು ಇದೇ ಫಸ್ಟ್ ಟೈಮು. ಸೊ ದರಿಯಾ ದೌಲತ್ತು, ಬೇಸಿಗೆ ಅರಮನೆ ಎಲ್ಲ ನೋಡ್ಕೊಂಡಿದ್ದಾದಮೇಲೆ ನಾವು ನೆಕ್ಸ್ಟು ಶ್ರೀರಂಗಪಟ್ಟಣದ ರಂಗನಾಥ ಸ್ವಾಮಿನ ನೋಡೋಕ್ಕೆ ಅಂತ ಹೋಗಿದ್ವಿ. ರಂಗನಾಥ ಸ್ವಾಮಿ ದೇವಸ್ಥಾನನೂ ಅಷ್ಟೇ ತುಂಬ ಚೆನ್ನಾಗಿದೆ. ಅದಾದಮೇಲೆ ನಾವು ನೆಕ್ಸ್ಟ್ ಹೋಗಿದ್ದು ರಂಗನತಿಟ್ಟಿಗೆ, ರಂಗನತಿಟ್ಟು ಪಕ್ಷಿಧಾಮಕ್ಕೆ. ರಂಗನತಿಟ್ಟು ಪಕ್ಷಿಧಾಮ ಅಂತೂ ಸೀರಿಯಸ್ಲಿ ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ಈ ಸೀಸನಲ್ಲಿ ನಾವು ಹೋಗಬೇಕು ರಂಗನತಿಟ್ಟು ನೋಡೋಕ್ಕೆ. ಯಾಕಂದರೆ ಬೇರೆ ದೇಶದಿಂದ, ಬೇರೆ ಕಡೆಯಿಂದ ಪಕ್ಷಿಗಳು ಈ ಟೈಮಲ್ಲೇ ಬರ್ತವೆ. ಬಂದು ಮೊಟ್ಟೆನ ಇಟ್ಬಿಟ್ಟು ಮರಿ ಮಾಡಿಕೊಂಡು ಮತ್ತೆ ತನ್ನ ದೇಶಕ್ಕೆ ವಾಪಸ್ ಹೋಗ್ತವೆ. ತುಂಬಾ ಪಕ್ಷಿಗಳು ಬಂದಿದ್ವು. ನನ್ನ ಕ್ಯಾಮ್ರಾದಲ್ಲಿ ಎಷ್ಟು ಕ್ಯಾಚ್ ಮಾಡೋಕ್ಕಾಗುತ್ತೋ ಅಷ್ಟು ಕ್ಯಾಚ್ ಮಾಡಿದ್ದೀನಿ. ಅಲ್ಲಿ ಬೋಟಿಂಗ್ ಕೂಡ ಇರುತ್ತೆ, ನಾವು ಬೋಟಿಂಗ್ನ ತೊಗೊಂಡ್ವಿ. 5 ವರ್ಷದಕ್ಕಿಂತ ಒಳಗಿರೋ ಮಕ್ಕಳಿಗೆ ಫ್ರೀನೇ ಇರುತ್ತೆ. 5 ವರ್ಷಕ್ಕಿಂತ ಮೇಲಿರೋ ಮಕ್ಕಳುಗಳಿಗೆ ಇಷ್ಟಂತ ಚಾರ್ಜ್ ಇರುತ್ತೆ, ಹಾಫ್ ಚಾರ್ಜ್ ಇರುತ್ತೆ. ಇನ್ನೆಲ್ಲರಿಗೂ ಎಂಟ್ರಿ ಫೀಸ್ ಮತ್ತು ಬೋಟಿಂಗ್ ಫೀಸ್ ಎರಡೂ ಎಕ್ಸ್ಟ್ರಾ ಎಕ್ಸ್ಟ್ರಾ ತೊಗೋಬೋದು. ಬೋಟಿಂಗ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬರೀ ಎಂಟ್ರಿ ಫೀಸ್ ಅಷ್ಟೇ ತೊಗೊಂಡು ಹೋಗ್ಬೋದು. ನೀವು ನೋಡ್ತಾ ಇರ್ಬೋದು ಎಷ್ಟೊಂದು ಹಕ್ಕಿಗಳಿತ್ತು ಅಂದರೆ, ನಾವಲ್ಲಿ ಬೋಟಿಂಗ್ ತೊಗೊಂಡಾಗ ಬೋಟಿಂಗ್ ಮಾಡ್ತಾ ಇರ್ತಾರಲ್ವ, ಬೋಟ್ ಓಡಿಸ್ತಾ ಇರ್ತಾರಲ್ವ, ಅವರೇ ಗೈಡ್ ಮಾಡ್ತಾರೆ, ಇದು ಯಾವ ಪಕ್ಷಿ, ಏನು ಎತ್ತ ಅಂತ ಎಲ್ಲನೂ ಅವರೇ ಗೈಡೆನ್ಸ್ನ ಕೊಡ್ತಾ ಇರ್ತಾರೆ. ನಮ್ಗೆ ಈಸಿ ಆಗತ್ತೆ. ಇನ್ನೊಂದು ಹೇಳಬೇಕು ಅಂದರೆ ಅಲ್ಲಿ ನಾವು ಬೋಟಿಂಗ್ ಮಾಡಬೇಕಾದ್ರೆ ಆ ಹೊಳೆಯಲ್ಲಿ, ಆ ನದಿಲಿ ತುಂಬಾ ಮೊಸಳೆಗಳಿರುತ್ತೆ, ತುಂಬ ಕ್ರೊಕೊಡೈಲ್ ಇದೆ. ನೋಡ್ತಾ ಇರ್ಬೋದು ನೀವು ಎಷ್ಟು ದಪ್ಪ ದಪ್ಪ ಕ್ರೊಕೊಡೈಲ್ ಇದೆ ಅಂದರೆ, ನಾವು ಪಕ್ಷಿಗಳಿಗಿಂತ ಜಾಸ್ತಿ ಕ್ರೊಕೊಡೈಲ್ಗಳನ್ನೇ ನೋಡಿದ್ದು ಅಲ್ಲಿ. ತುಂಬಾ ಇದೆ, ತುಂಬ ಅಂದರೆ ತುಂಬಾ ಇದೆ. ಎಲ್ಲಿ ನೋಡಿದ್ರು, ನೀವು ಯಾವ ಕಡೆ ನೋಡಿದ್ರು ಬರೀ ಕ್ರೊಕೊಡೈಲ್ಸ್ಗಳೇ ಕಾಣಿಸುತ್ತೆ. ನಾನು ಇಷ್ಟೊಂದು ಹತ್ರದಿಂದ ಕ್ರೊಕೊಡೈಲ್ನ ನೋಡಿದ್ದು ಇದೇ ಫಸ್ಟು. ಝೂ ಅಲ್ಲೆಲ್ಲ ನೋಡಿದ್ದೀನಿ, ಬಟ್ ಝೂ ಅಲ್ಲಿ ನೋಡಿದ್ದಕ್ಕಿಂತ ಸ್ವಲ್ಪ ಡಿಫ್ರೆಂಟಾಗೇ ಇದ್ದಾವೆ. ಝೂ ಅಲ್ಲಿ ನೋಡಿದ್ದೆಲ್ಲ ಸ್ವಲ್ಪ ಚಿಕ್ಕದಾಗಿ ಕಾಣಿಸುತ್ತೆ, ಬಟ್ ಇಲ್ಲಿ ಲೈವಲ್ಲಿ ಇಷ್ಟು ಹತ್ರದಿಂದ ನೋಡಿದಾಗ ಸೀರಿಯಸ್ಲಿ ಭಯನೇ ಆಗುತ್ತೆ. ಅಷ್ಟೊಂದು ದೊಡ್ಡ ದೊಡ್ಡ ಕ್ರೊಕೊಡೈಲ್ಗಳೆಲ್ಲ ಇದ್ದಾವೆ. ಬೋಟಿಂಗ್ ಮಾಡಿದ್ದು ಕೂಡ ತುಂಬಾ ಚೆನ್ನಾಗಿತ್ತು. ಒಂದು ನ್ಯೂ ಎಕ್ಸ್ಪೀರಿಯನ್ಸ್ ಅಂತಲೇ ಹೇಳ್ಬೋದು ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದು. ಫಸ್ಟ್ ಟೈಮ್ ನಾವು ಟ್ರಿಪ್ಪಿಗೆ ಹೋಗಿರೋದ್ರಿಂದ ಏನೋ ಒಂಥರ ಚೆನ್ನಾಗಿತ್ತು. ಜಾಸ್ತಿ ವೀಡಿಯೋಸ್ಗಳನ್ನ ಕೂಡ ಮಾಡೋಕ್ಕಾಗ್ತಿರ್ಲಿಲ್ಲ, ಯಾಕಂದರೆ ವೀಡಿಯೋಸ್ಗಳನ್ನ ಮಾಡ್ತಾ ಹೋದರೆ ನಮಗೆ ಆ ನೇಚರ್ನ ಎಂಜಾಯ್ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಎಷ್ಟು ಮಾಡ್ಕೊಳ್ಳೋಕೆ ಸಾಧ್ಯನೋ ಅಷ್ಟನ್ನಷ್ಟೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕ್ಲಿಪ್ಗಳನ್ನ ತೊಗೊಂಡಿದ್ದೀನಿ. ನೀವು ಈ ಕ್ರೊಕೊಡೈಲ್ನ ನೋಡ್ತಾ ಇದ್ದೀರಲ್ಲ, ಇದಂತೂ ನಾವು ಎಷ್ಟು ಹತ್ರದಲ್ಲಿ ಹೋಗಿ ನೋಡಿದ್ದೀವಿ ಅಂದರೆ, ಸೀರಿಯಸ್ಲಿ. ಬಟ್ ಅವು ಪಾಡಿಗೆ ಅವು ಇರ್ತವೆ, ಯಾರಿಗೂ ತೊಂದರೆ ಮಾಡೋದಿಲ್ಲ. ನಾವು ಕೂಡ ಅದಕ್ಕೆ ತೊಂದರೆ ಮಾಡಿಲ್ಲ ಅಂದರೆ ಅವು ಕೂಡ ನಮಗೆ ತೊಂದರೆ ಮಾಡೋದಿಲ್ಲ. ಅಲ್ಲೆಲ್ಲ ಪಾರ್ಕ್ ಕೂಡ ಇರುತ್ತೆ, ಮಕ್ಳಿಗೆ ಆಟ ಆಡೋಕ್ಕೆ ಬೋರ್ ಆಗಬಾರ್ದು ಅಂತ. ಸ್ವಲ್ಪ ಹೊತ್ತು ಹಾಗೆ ಮಕ್ಕಳನ್ನ ಆಟ ಆಡಿಸ್ಕೊಂಡು ರಂಗನತಿಟ್ಟಲ್ಲಿ ಸ್ವಲ್ಪ ಹೊತ್ತು ಜಾಸ್ತಿನೇ ಟೈಮ್ ಸ್ಪೆಂಡ್ ಮಾಡಿದ್ವಿ ಅಂತ ಹೇಳ್ಬೋದು. ಏಕೆಂದರೆ ಬೇರೆ ಕಡೆ ಎಲ್ಲ ಕಡೆಗೆ ಹೋಲಿಸ್ಕೊಂಡ್ರೆ ನಾವು ರಂಗನತಿಟ್ಟಲ್ಲಿ ಸ್ವಲ್ಪ ಜಾಸ್ತಿ ಹೊತ್ತೇ ಇದ್ವಿ. ಹಾಗಾಗಿ ಅಲ್ಲಿ ವಿಡಿಯೋ ಮಾಡಬಾರ್ದು ಅಂತ ಏನು ಪರ್ಮಿಷನ್ ಇರಲಿಲ್ಲ. ಸೊ ಹಾಗಾಗಿ ಆರಾಮ್ಸೆ ವಿಡಿಯೋ ಮಾಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ನಾವು ನೆಕ್ಸ್ಟ್ ಹೋಗಿದ್ದು ಬಲ್ಮುರಿ ಗಣಪತಿ ದೇವಸ್ಥಾನ ಅಂತ. ಬಲ್ಮುರಿ ಗಣಪತಿ ದೇವಸ್ಥಾನ ತುಂಬಾ ಚೆನ್ನಾಗಿದೆ. ಒಂದ್ಸಲ ವಿಸಿಟ್ ಮಾಡಿ ನೋಡುವಂಥ ಪ್ಲೇಸೇನೆ. ಇಲ್ಲಿ ನೀರು ಏನು ಹರಿತಿದೆ, ಇದು ಕಾವೇರಿ ವಾಟರು. ಇಲ್ಲೂ ಕೂಡ ಬೋಟಿಂಗ್ ಇರುತ್ತೆ. ಅಲ್ಲಿ ನೀರು ಹರಿತಿದೆಯಲ್ಲ, ಆ ಜಾಗದಲ್ಲಿ ತುಂಬ ಫಿಲ್ಮ್ಗಳು ಶೂಟ್ ಆಗಿದ್ದಾವೆ. ನಿಮಗೆ ನೋಡಿದ್ರೆ ಗೊತ್ತಾಗುತ್ತೆ, ರವಿಚಂದ್ರನ್ ಮೂವಿಗಳಾಗಿರ್ಬೋದು, ಜಗ್ಗೇಶ್ ಮೂವಿಗಳಾಗಿರ್ಬೋದು, ಎಲ್ಲನೂ ಆ ಜಾಗದಲ್ಲಿ ಶೂಟ್ನ ಮಾಡಿದ್ದಾರೆ. ಒಂಥರ ತುಂಬ ಚೆನ್ನಾಗಿತ್ತು. ಬಟ್ ಅಲ್ಲಿ ಏನು ಹೇಳ್ತಾರೆ, ಇವಾಗ ಈಜಾಡೋಕ್ಕೆ ಬಿಡ್ತಾ ಇಲ್ಲ. ಫಸ್ಟು ಈಜಾಡೋಕ್ಕೆ ಬಿಡೋರಂತೆ, ಇವಾಗ ಅದನ್ನು ಸ್ಟಾಪ್ ಮಾಡಿದ್ದಾರೆ. ಏಕೆಂದರೆ ನೀರು ಸ್ವಲ್ಪ ಜಾಸ್ತಿ ಇತ್ತು ಅನ್ನೋ ಕಾರಣಕ್ಕೆ ಇವಾಗ ಅಲ್ಲಿ ಈಜಾಡೋದನ್ನು ಸ್ವಲ್ಪ ಕಂಪ್ಲೀಟ್ ಮಾಡಿದ್ದಾರೆ. ಬೇರೆ ಕಡೆ ವ್ಯವಸ್ಥೆನ ಮಾಡಿದ್ದಾರೆ. ಅಲ್ಲಿ ಬೋಟಿಂಗ್ ಕೂಡ ಇದೆ, ನೀವು ಬೋಟಿಂಗ್ ಕೂಡ ಮಾಡ್ಬೋದು. ಈಗ ನೀವೇನು ರೋಡ್ ಸೈಡಲ್ಲೆಲ್ಲ ನೋಡ್ತಾ ಇದ್ದೀರಾ, ಈ ರೋಡ್ ಸೈಡಲ್ಲಿ ಈ ರೋಡ್ ಸ್ಟಾರ್ಟಿಂಗಿಂದ ಆ ರೋಡ್ ಎಂಡ್ವರೆಗೂ ಬರೀ ನಾನ್ ವೆಜ್ ಹೋಟೆಲ್ಗಳೇ ಇದೆ. ಅಲ್ಲೇ ಫಿಶ್ ಹಿಡಿಯೋದು, ಅಲ್ಲೇ ಫ್ರೈ ಮಾಡಿ ಕೊಡ್ತಾರೆ. ಫ್ರೆಶ್ ಮೀನು ಸಿಗುತ್ತೆ. ಯಾರೆಲ್ಲ ನಾನ್ ವೆಜ್ ತಿಂತಾರೆ ಅವ್ರಿಗಂತೂ ಬೆಸ್ಟ್ ಊಟದ ಪ್ಲೇಸ್ ಅಂತ ಹೇಳ್ಬೋದು. ಫುಲ್ಲು ಎಲ್ಲನೂ ಡಿಸ್ಪ್ಲೇ ಮಾಡಿರ್ತಾರೆ, ನಮ್ಮ ಹತ್ರ ಯಾವ್ಯಾವ ವೆರೈಟಿ ಮೀನುಗಳಿದೆ, ಯಾವ್ಯಾವ ಥರ ಫ್ರೈ ಮಾಡಿ ಕೊಡ್ತೀವಿ ಅಂತ. ನಾನ್ ವೆಜ್ ತಿನ್ನೋರಂತೂ ಇಲ್ಲಿ ಬಂದು ಆರಾಮಾಗಿ ತಿನ್ಕೊಂಡು ಹೋಗ್ಬೋದು. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಮುಂದಿನ ವಿಡಿಯೋದೊಂದಿಗೆ ನನ್ನ ಇನ್ನೊಂದು ಟ್ರಿಪ್, ನೆಕ್ಸ್ಟ್ ಡೇ ಟ್ರಿಪ್ ಬಗ್ಗೆ ಮಾಹಿತಿನ ಕೊಡ್ತೀನಿ. ನಾವು ಎಲ್ಲಿ ಸ್ಟೇ ಮಾಡಿದ್ವಿ, ನಾವು ಯಾವ ಹೋಟೆಲಲ್ಲಿ ಸ್ಟೇ ಮಾಡಿದ್ವಿ, ಆ ಹೋಟೆಲ್ ಹೋಮ್ ಟೂರು ಎಲ್ಲವನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ thank you.